ಎಲ್ಲರೂ 5 ಲೈನ್ ತಂತಿ ಹಾಕೊಡ್ತಾರೆ, ನಾವು 6 ಲೇಯರ್ ತಂತಿ ಹಾಕ್ತಾ ಇದ್ವಿ. ಆಮೇಲೆ 800 ರೂಪಾಯಿಗೆ ಮಾಡ್ಕೊಡ್ತೀನಿ ಸರ್, 6 ಲೇಯರ್ ತಂತಿ ಸರ್.
800 ರೂಪಾಯಿಗೆ 6 ಲೇಯರ್ ತಂತಿ.
800 ರೂಪಾಯಿಗೆ 6 ಲೇಯರ್ ತಂತಿ ಮಾಡ್ಕೊಡ್ತೀನಿ ಸರ್. ಟಾಟಾ ತಂತಿನೇ ಹಾಕ್ತೀನಿ ಸರ್, ಕ್ವಾಲಿಟಿನೇ ಪಕ್ಕ ಕ್ವಾಲಿಟಿ ತಂತಿ ಹಾಕೊಡ್ತೀನಿ ಸರ್.
ಕ್ವಾಲಿಟಿ. ಹಾ ಹಾ ಓಕೆ.
ಕಲ್ ನೋಡಿ ಸರ್, ಅಲ್ಲಾಡ್ಸಿದ್ರು ಅಲ್ಲಾಡಲ್ಲ ಆ ತರ ತಂತಿ ನೋಡಿ ಇಲ್ಲಿ ಫುಲ್ ಟೈಟಲ್ ಐತೆ ಸರ್.
ಹಾ ಓಕೆ.
ಯಾರು ದಾಳಂಬೆ ಹಾಕ್ಬೋದು, ಹಣ್ಣಿನ ಗಿಡ ಹಾಕ್ಬೋದು, ಮಾವ್ ಹಾಕ್ಬೋದು, ತೆಂಗ್ ಹಾಕ್ಬೋದು, ಅದು ಬಿಟ್ರೆ ಅಡಿಕೆ ಹಾಕ್ಬೋದು.
ಹಾ ಹಾ
ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಮಾಡಿರ್ತಾರೆ.
ಓಕೆ.
ಇವಾಗ ರೈತರೆಲ್ಲೋ ಇರ್ತಾರೆ, ಯಾರೋ ಬಂದ್ ಯಾರೋ ಕಳ್ತನ ಮಾಡ್ಕೊಂಡು ಹೋಯ್ತಾರೆ, ಆ ತರ ಎಲ್ಲ ಸಿಚುವೇಶನ್ ಬರುತ್ತೆ.
ಹೌದು. ಹಾ ಓಕೆ.
ಒಂದು ಸತಿ fencing ಹಾಕ್ಸ್ಕೊಂಡ್ರೆ ಸರ್, ಒಂದ್ ವರ್ಷದ ಬೆಳೆ ಹಾಕ್ಬಿಟ್ರೆ ಇನ್ 30 ವರ್ಷ ಯಾವ್ದೇ ತೊಂದ್ರೆ ಇಲ್ಲ.
ಹ್ಮ್. ಯಾವುದೇ ತರ ತೊಂದರೆ ಇಲ್ಲ. ಓಕೆ.
ಆಮೇಲೆ ಇಳುವರಿನೂ ಜಾಸ್ತಿ ಆಗುತ್ತೆ, ಯಾರು ಬರಲ್ಲ, ಏನು ಮೇಯಲ್ಲ, ಅವಾಗ ಕದಿಯಲ್ಲ, ಇಳುವರಿನೂ ಜಾಸ್ತಿ ಆಗುತ್ತೆ ಸರ್.
ಹೌದು. ಕದಿಯಲ್ಲ, ಯಾವ ಪ್ರಾಣಿಗಳು, ಕಾಡು ಪ್ರಾಣಿಗಳು, ಕಾಡಂದಿಗಳು ಬರಲ್ಲ.
ಪ್ರತಿಯೊಂದು ಏನು ಬರಲ್ಲ ಸರ್.
ಓಕೆ.
ಮೆಶ್ ಬಂದು ಅದೇ 7 ಅಡಿ ಕಲ್ಲು 3 ಲೈನ್ ತಂತಿ ಬರುತ್ತೆ, 5 ಅಡಿ ಮೆಶ್ ಬರುತ್ತೆ, 12 ಗೇಜು ಸರ್.
ಹಾ ಹಾ.
1250 ರೂಪಾಯಿಗೆ ಮಾಡ್ಕೊಡ್ತೀನಿ ಸರ್.
ಬರೀ 1250 ರೂಪಾಯಿ.
ಹೌದು ಸರ್, 1250 ರೂಪಾಯಿಗೆ ಮಾಡ್ಕೊಡ್ತೀನಿ.
ಹಾ
ಡ್ಯೂಯಲ್ ಸ್ಟ್ರಾಂಗ್ ಮೆಸ್ ಬರುತ್ತೆ. ನಾವು ಬಂದು ಕೋಲಾರ ಕಲೆ ಉಪಯೋಗಿಸೋದು, ಕೋಲಾರ ಬಿಟ್ರೆ ಹೊಸಪೇಟೆ. ಅವ್ರು ಈ ಕಡೆ ಒತ್ತುವರಿ ಮಾಡೋದು, ಈ ಕಡೆ ಇರೋರು ಆ ಕಡೆ ಒತ್ತುವರಿ ಮಾಡೋದು, ಅದೇನು ಇರಲ್ಲ.
ಓಕೆ. ಹ್ಮ್
ಒಂದು ಸತಿ fencing ಹಾಕ್ಸ್ಕೊಂಡ್ರೆ ಅವ್ರ ಪಾಡ್ಗೆ ಅವ್ರು ಇರ್ತಾರೆ, ಇವ್ರ ಪಾಡ್ಗೆ ಇವ್ರು ಇರ್ತಾರೆ.
ಹ್ಮ್. ಅಲ್ವಾ? ಸೊ ರೈತ ಬಾಂಧವ್ರಿಗೆ ನಮಸ್ಕಾರ ಎಲ್ಲರಿಗೂ. ಸೊ ಇವತ್ತೇನಂತಂದ್ರೆ ಒಂದು ತಂತಿ ಬೇಲಿ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಸುಮಾರು ಜನ ಎಲ್ಲ ಕೇಳ್ತಾ ಇದ್ದಾರೆ, ಸರ್ ನಮ್ಗೆ ಉತ್ತರ ಕರ್ನಾಟಕ ಕಡೆ ಮಾಡೋರು ತುಂಬಾ ಜನ ಕಡಿಮೆ ಇದಾರೆ ಅಂತ ಹೇಳಿ. ಕರ್ನಾಟಕದಲ್ಲಿ ಯಾವುದೇ ಜಿಲ್ಲೆಯಲ್ಲಿ ಇದ್ರು ನಿಮ್ಗೆ ತಂತಿ ಬೆಲೆ ಹಾಕಿ ಕೊಡ್ತಾರೆ. ಇವ್ರೇನಂತಂದ್ರೆ ಅತ್ಯಂತ ಕಡಿಮೆ ಬೆಲೆ, ಅಂದ್ರೆ ನಿಮ್ಗೆ ಮಾರ್ಕೆಟ್ ಕಂಪೇರ್ ಮಾಡಿದ್ರೆ ಕೇವಲ 800 ರೂಪಾಯಿಗೆ ನಿಮ್ಗೆ 6 ಲೇಯರ್ ತಂತಿ ಕಂಬ ನೋಡಿ. 1 2 3 4 5 6. ಮಾರ್ಕೆಟ್ ಅಲ್ಲಿ 4ರಿಂದ 5 ಲೇಯರ್ ಹಾಕಿ ಕೊಡ್ತಾರೆ, ಇವ್ರು ಟೋಟಲ್ 6 ಲೇಯರ್ ಹಾಕಿ ಕೊಡ್ತಾರೆ. ಅದಷ್ಟೇ ಅಲ್ಲ, ನಿಮ್ಗೆ ಟಾಟಾ ತಂತಿ ಯೂಸ್ ಮಾಡ್ಕೊಂತಾರೆ. ಆಮೇಲೆ ಕೋಲಾರ ಕಂಬ ಆಗಿರ್ಬೋದು, ಹೊಸಪೇಟೆದಾಗಿರ್ಬೋದು, ಕ್ವಾಲಿಟಿಯಲ್ಲಿ ಏನು ಕಾಂಪ್ರಮೈಸ್ ಇಲ್ಲ ನೋಡಿ. ಗುದ್ದಿದ್ರು ಏನು ಆಗಲ್ಲ ನಿಮ್ಗೆ. ಸೊ ಆ ತರ ಒಂದು ಒಳ್ಳೆ ಕ್ವಾಲಿಟಿಯಲ್ಲಿ ಹಾಕೊಡ್ತಾರೆ. ಹಾಯ್ ಸರ್, ನಮಸ್ತೆ, ಹೇಗಿದ್ದೀರಾ ಸರ್?
ನಮಸ್ತೆ ಸರ್, ಚೆನ್ನಾಗಿದ್ದೀವಿ ಸರ್, ನೀವು ಚೆನ್ನಾಗಿದ್ದೀರಿ ಸರ್?
ನಾ ಸೂಪರ್ ಆಗಿದ್ದೀನಿ. ಸೊ ಇವತ್ತು ತಂತಿ ಬೇಲಿ ವಿಡಿಯೋ ಮಾಡ್ತಾ ಇದೀವಿ.
ಹಾ ಹೌದು ಸರ್.
ಸುಮಾರು ವಿಡಿಯೋಗಳು ಮಾಡಿದೀನಿ.
ಹಾ
ಸೊ ನಾವು ಬನ್ನಿ, ನಾವು ಮಾಡ್ತಾ ಇದೀವಿ. ರೈತರಿಗೆ ಒಂದು ಬೆಸ್ಟ್ ಪ್ರೈಸ್ ಅಲ್ಲಿ ಮಾಡ್ತಾ ಇದೀವಿ, ಮತ್ತೆ ಚಲೋ ಕ್ವಾಲಿಟಿಯಲ್ಲಿ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ ಸರ್, ಈಗ ನಿಮ್ ಪರಿಚಯ ಎಲ್ಲ ತಿಳಿಸ್ಕೊಡಿ.
ಹೌದು ಹೌದು ಸರ್. ಸರ್ ನಮ್ಮ ಮದ್ದೂರು ತಾಲೂಕು, ಮಂಡ್ಯ ಜಿಲ್ಲೆ. ನಮ್ಮ ಹೆಸರು ಬಂದು ರವಿ ಸರ್. ನಾವು ಒಂದು 5-6 ವರ್ಷದಿಂದ fencing work ಮಾಡ್ತಾ ಇದ್ದೀವಿ. ಸುಮಾರು ಕಡೆ ಮಾಡ್ಕೊಟ್ಟಿದ್ದೀವಿ ಸರ್ ನಾವು. ಇವಾಗ ನೋಡಿ ಇಲ್ಲೇ ವರ್ಕ್ ನೋಡ್ತಾ ಇದ್ದೀರಲ್ಲ, ಯಾವ ತರ ವರ್ಕ್ ಐತೆ ಅಂತ.
ಓಕೆ ಓಕೆ ಸರ್, ಲೈವ್ ಆಗಿ ವರ್ಕ್ ನಡೀತಾ ಇದೆ ಅಲ್ವಾ?
ಹಾ ಹೌದು ಹೌದು ಸರ್, ಹೌದು ಸರ್.
ಓಕೆ, ನಿಮ್ ಟೀಮ್ ದವರೇ ಮಾಡ್ತಾ ಇದಾರಲ್ಲ? ಓಕೆ, ಯಾವ ತಂತಿ ಬೆಲೆ ಯಾವ ತರ ಕ್ವಾಲಿಟಿಯಲ್ಲಿ ಮಾಡ್ತಾ ಇದ್ರಿ ನೀವು?
ಸರ್ ನಾವು ತಂತಿ ಬೇಲಿ ಬಂದು 6 ಲೇಯರ್ ತಂತಿ ಕೊಡ್ತಾ ಇದೀವಿ ಸರ್.
ಹ್ಮ್.
ಇವಾಗ 4 ಲೈನ್ ಆಗೈತೆ, ಇಲ್ಲಿ 5 6 ಬರುತ್ತೆ.
ಓಕೆ. ಹ್ಮ್. ಓಕೆ
ಎಲ್ಲರೂ 5 ಲೈನ್ ತಂತಿ ಹಾಕೊಡ್ತಾರೆ, ನಾವು 6 ಲೇಯರ್ ತಂತಿ ಹಾಕ್ತಾ ಇದ್ವಿ. ಆಮೇಲೆ ನಾವು ಬಂದು ಕೋಲಾರ ಕಲೆ ಉಪಯೋಗಿಸೋದು, ಕೋಲಾರ ಬಿಟ್ರೆ ಹೊಸಪೇಟೆ.
ಓಕೆ ಓಕೆ.
ಹಾ ಹಾ ಕಂಬ ಸರ್.
ಕಂಬ. ಓಕೆ
6 4 ಪಕ್ಕ ಇದ್ದೇ ಇರುತ್ತೆ. 100ಕ್ಕೊಂದು 10 ಕಲ್ಲು ವೇರಿಯೇಷನ್ ಬರುತ್ತೆ, ಹಿಂಗೆ ಬರುತ್ತೆ ಅಂತ ಹೇಳಕ್ಕಾಗಲ್ಲ.
ಓಕೆ. ಹೌದು
ಆಮೇಲೆ ನಾವು ಇದುವರೆಗೂ ಯಾರು ರೇಟೇ ಹೇಳಿಲ್ಲ.
ಹೌದು.
ನಾನು ಓಪನ್ ಚಾನಲ್ ಅಂದಂಗೆ ಮಾಡಿ ಹೇಳ್ತಾ ಇದ್ದೀನಿ ಸರ್, 800 ರೂಪಾಯಿಗೆ ಮಾಡ್ಕೊಡ್ತೀನಿ ಸರ್, 6 ಲೇಯರ್ ತಂತಿ ಸರ್.
800 ರೂಪಾಯಿಗೆ 6 ಲೇಯರ್ ತಂತಿ.
800 ರೂಪಾಯಿಗೆ 6 ಲೇಯರ್ ತಂತಿ ಮಾಡ್ಕೊಡ್ತೀನಿ ಸರ್.
ಸರ್, 800 ಹೇಳ್ತಾ ಇದ್ದಾರೆ. ತಂತಿ ಯಾವ ತರ ಸರ್, ಯಾವ ತರದ ತಂತಿ ಯೂಸ್ ಮಾಡ್ತಾ ಇದ್ದೀರಾ?
ಸರ್ ಸರ್ ತಂತಿ ಬಂದು ಟಾಟಾ ತಂತಿನೇ ಹಾಕ್ತೀನಿ, ಜಿಯೋ ವೈರ್ ಹಾಕ್ತೀನಿ, ಪ್ರತಿಯೊಂದು ಕ್ವಾಲಿಟಿದೇ ಹಾಕ್ತೀನಿ ಸರ್.
ಹಾ ಹಾ ತಂತಿ ಕ್ವಾಲಿಟಿ ಇದೆ, ಅವ್ರ ಮುಂದೆ ಓಪನ್ ಮಾಡಿ ಹಾಕ್ತಾರೆ ತಾನೆ ರೈತರ ಮುಂದೆ.
ಅದ್ರಲ್ಲೇನು ಕಳಪೆನೇ ಇಲ್ಲ, ಕ್ವಾಲಿಟಿದೇ ಹಾಕ್ಸ್ಕೊಡ್ತೀನಿ. ಮುಂದೆನೆ ಓಪನ್ ಮಾಡ್ಕೊಡ್ತೀವಿ ಸರ್.
ಓಕೆ, ತೊಂದ್ರೆ ಇಲ್ಲ, ಕ್ವಾಲಿಟಿಯಲ್ಲಿ ಯಾವುದೇ ಕಾಂಪ್ರಮೈಸ್ ಇಲ್ಲ.
ಏನ್ ಬಿಲ್ ಎಲ್ಲ ಇರುತ್ತೆ, ಕಾಂಪ್ರಮೈಸ್ ಏನು ಇಲ್ಲ ಸರ್.
ಓಕೆ, ಬರೀ 800 ರೂಪಾಯಿಗೆ.
ಬರೀ 800 ರೂಪಾಯಿಗೆ ಮಾಡ್ಕೊಡ್ತೀನಿ ಸರ್.
ಓಕೆ, 6 ಲೇಯರ್ ಆ ತಂತಿ ಹಾಕಿ ಕೊಡ್ತೀರಿ ನೀವು.
ಫ್ರಂಟಲ್ಲಿ 6 ಲೇಯರ್, 7 ಅಡಿ ಕಂಬ ಸರ್, 7 ಅಡಿ ಕಂಬ.
7 ಅಡಿ ಕಂಬ. ಓಕೆ, ತಂತಿ ಬೆಲೆದು ತಿಳಿಸ್ಕೊಟ್ರಿ, 6 ಲೇಯರ್ ವರ್ಗ ಹಾಕಿ ಕೊಡ್ತೀವಿ, ಕೋಲಾರ ಕಂಬ ಅಂತ ಹೇಳಿದ್ರಿ, ಟಾಟಾ ತಂತಿ ಅಂತ ಹೇಳಿದ್ರಿ.
ಹೌದು ಹೌದು ಸರ್.
ಸರ್ ಕೆಲವೊಬ್ರು ಕೇಳ್ತಾರೆ ಸರ್ ಮೆಶ್ ಬಗ್ಗೆ ಕೇಳ್ತಾರೆ, ಮೆಶ್ ಯಾವ ತರ ಸರ್, ಅದು ಎಲ್ಲೆಲ್ಲಿ ಯೂಸ್ ಮಾಡ್ಕೋಬಹುದು, ಯಾವ ತರ ಹಾಕಿ ಕೊಡ್ತಾರೆ ಅದನ್ನ?
ಸರ್ ಮೆಶ್ ಬಂದು ಸರ್ 3 ಲೇಯರ್ ತಂತಿ ಬರುತ್ತೆ, ಮೇಲೊಂದು, ಸೆಂಟ್ರಲ್ ಒಂದು, ಕೆಳಗೊಂದು, 3 ಲೇಯರ್ ಬರುತ್ತೆ.
ಹಾ ಓಕೆ,
ಅದ್ರ ಮೇಲೆ ಮೆಶ್ ಬರುತ್ತೆ.
ಹಾ
12 ಗೇಜ್ ಮೆಶ್ ಹಾಕೊಡ್ತೀನಿ ಸರ್. ಅತಿ ಕಮ್ಮಿ ಬೆಲೆಯಲ್ಲಿ ಹಾಕೊಡ್ತೀನಿ. ಆ ಮೆಶ್ಗೆ ನಾನು ಹೇಳೋ ರೇಟಲ್ಲಿ ರೈತರೇ ಭಯ ಬಿದ್ದೋಗ್ಬಿಡ್ಬೇಕು, ಅಷ್ಟು ಕಮ್ಮಿ ರೇಟಲ್ಲಿ ಹೇಳ್ತೀನಿ ಸರ್ ಎಲ್ಲರ್ಕಿನ್ನ.
ಅಲ್ವಾ?
ಹೌದು ಸರ್, ಕ್ವಾಲಿಟಿಲಿ ಏನು ಕಮ್ಮಿ ಇಲ್ಲ ಸರ್, 100% ಸರ್.
ಕ್ವಾಲಿಟಿ ಏನ್ ಕಡಿಮೆ ಇಲ್ಲ, 100% ಅವ್ರು ಚೆಕ್ ಮಾಡಿ ನೋಡಿ ಮಾಡ್ಕೋಬಹುದಲ್ವಾ?
ನೋಡ್ಕೊಂಡು ಮಾಡ್ಕೋಬೋದು ಸರ್.
ಓಕೆ ಸರ್, ಯಾವ್ಯಾವ ಜಿಲ್ಲೆಯಲ್ಲೆಲ್ಲ ನೀವು ತಂತಿ ಬೇಲಿ ಹಾಕೊಡ್ತೀರಿ? ಸುಮಾರು ಜನ ಅಂತಿರ್ತಾರೆ, ಆ ಕಡೆ ಉತ್ತರ ಕರ್ನಾಟಕ ಭಾಗದಲ್ಲಿ ದಾವಣಗೆರೆ, ಹುಬ್ಳಿ ಸೈಡ್ ಎಲ್ಲ ಸುಮಾರು ಜನ ಅಂತಿರ್ತಾರೆ ರೈತರು ನಮ್ ಕಡೆ ಬರಲ್ಲ ಸರ್ ಅಂತಿರ್ತಾರೆ.
ಹೌದು ಸರ್, ಹೌದು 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 ಸರ್.
ನೀವು ಯಾವ ತರ ಸರ್?
ಸರ್ ನಾವು ಪ್ರತಿಯೊಂದು ಜಿಲ್ಲೆಗೂ ಹೋಗ್ತೀವಿ ಸರ್, ಎಲ್ಲೇ ಕೊಟ್ಟರು ಕೆಲಸ ಮಾಡ್ತೀವಿ ಸರ್.
ಹ್ಮ್ ಹ್ಮ್
ಇಲ್ಲೇ ಅಂತ ಇಲ್ಲ, ನಮ್ಮ ಜಿಲ್ಲೆಯಲ್ಲಿ ಎಲ್ಲೇ ಕೊಟ್ಟರು ಮಾಡ್ತೀವಿ ಸರ್, ಪ್ರತಿಯೊಂದು ಜಿಲ್ಲೆ.
ತಂತಿ ಬೆಲೆನ ವಿಚಾರದಲ್ಲಿ ಸುಮಾರು ರೈತರು ಅಂತಿರ್ತಾರೆ ಸರ್ ನಮ್ ಕಡೆ ಬರಲ್ಲ ಅಂತಿರ್ತಾರೆ, ಅಂದ್ರೆ ಉತ್ತರ ಕರ್ನಾಟಕ ಕಡೆ.
ಹೌದು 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 ಹಾ ಸರ್, ನಮ್ಮ ಕರ್ನಾಟಕದಲ್ಲಿ ಎಲ್ಲೇ ಕರೆದ್ರು ಮಾಡ್ಕೊಡ್ತೀನಿ.
ನೀವು ಯಾವ ಕಡೆ ಮಾಡಿಕೊಡ್ತೀರಾ ಸರ್?
ಆಮೇಲೆ ಉತ್ತರ ಕರ್ನಾಟಕ ಸೈಡ್ ಜಾಸ್ತಿ ನಾನು ಮಾಡ್ತಾ ಇರೋದು ಸರ್ ವರ್ಕ್ನ.
ಹಾ
ಆ ಕಡೆನೇ ಜಾಸ್ತಿ ಹೋಗಿ ಮಾಡ್ಕೊಡ್ತಾ ಇರೋದು ನಮ್ಮ ರೈತರಿಗೋಸ್ಕರ.
ಓಕೆ, ಯಾವುದೇ ಜಿಲ್ಲೆಯಲ್ಲಿ ಆದ್ರೂ ನಿಮ್ ಟೀಮ್ ಹೋಗ್ತಾರ, ರೆಡಿ ಇದಾರೆ ಮಾಡಕ್ಕೆ
ಹಾ ಪ್ರತಿಯೊಂದ್ ಜಿಲ್ಲೆಯಲ್ಲಿ ಹೋಗಿ ಮಾಡ್ತಾರೆ ಸರ್.
ಅಲ್ವಾ?
ಹೌದು ಸರ್.
ಓಕೆ, ವರ್ಕ್ ಏನ್ ತೊಂದ್ರೆ ಇಲ್ಲ.
ಇಲ್ಲ ಇಲ್ಲ ಸರ್.
ಓಕೆ,
ಆಮೇಲೆ ಮೆಶ್ ಬಂದು ಅದೇ 7 ಅಡಿ ಕಲ್ಲು 3 ಲೈನ್ ತಂತಿ ಬರುತ್ತೆ, 5 ಅಡಿ ಮೆಶ್ ಬರುತ್ತೆ, 12 ಗೇಜು ಸರ್.
ಹಾ ಹಾ
1250 ರೂಪಾಯಿಗೆ ಮಾಡ್ಕೊಡ್ತೀನಿ ಸರ್.
ಬರೀ 1250 ರೂಪಾಯಿ.
ಹೌದು ಸರ್, 1250 ರೂಪಾಯಿಗೆ ಮಾಡ್ಕೊಡ್ತೀನಿ.
ಹಾ ಹಾ ಹಾ
ಡ್ಯೂಯಲ್ ಸ್ಟ್ರಾಂಗ್ ಮೆಶ್ ಬರುತ್ತೆ, ಅದ್ರಲ್ಲಿ ಟಾಟಾನು ಬರುತ್ತೆ ಸರ್. ಟಾಟಾ ಬಂದು 1450 ರೂಪಾಯಿ ಆಗುತ್ತೆ ಸರ್, 5 ಅಡಿ ಮೆಶ್.
ಓಕೆ, ಯಾವ ತರ ಅವ್ರ ಕ್ವಾಲಿಟಿ ಕೇಳ್ತಾರೆ ಆ ತರ ಹಾಕಿ ಓಕೆ,
ಹೌದು ಸರ್, ಆ ತರ ಹಾಕೊಡ್ತೀನಿ ಸರ್. ಸರ್ ಇಲ್ಲಿ ಲೈವ್ ಆಗಿ ತೋರಿಸ್ತೀನಿ.
ಹಾ
1 2 3 4 5 6 ಈ ತರ ಎಲ್ಲಾರು 5 ಲೈನ್ ಹಾಕೊಡ್ತಾರೆ ಸರ್.
ಓಕೆ, ಹ್ಮ್ ಓಕೆ,
ನಾನು 6 ಲೇಯರ್ ತಂತಿ ಹಾಕೊಡ್ತೀನಿ. ಅದು ಟಾಟಾ ತಂತಿನೇ ಹಾಕ್ತೀನಿ ಸರ್.
ಕ್ವಾಲಿಟಿ.
ಕ್ವಾಲಿಟಿನೇ ಪಕ್ಕ ಕ್ವಾಲಿಟಿ ತಂತಿ ಹಾಕೊಡ್ತೀನಿ ಸರ್.
ಹಾ ಹಾ ಓಕೆ, ಹಾ ಓಕೆ,
ಕಲ್ ನೋಡಿ ಸರ್, ಅಲ್ಲಾಡ್ಸಿದ್ರು ಅಲ್ಲಾಡಲ್ಲ ಆ ತರ ತಂತಿ ನೋಡಿ ಇಲ್ಲಿ ಫುಲ್ ಟೈಟಲ್ ಐತೆ ಸರ್. ಈ ತರ ವರ್ಕ್ ಮಾಡ್ಕೊಟ್ರೆ ಕಸ್ಟಮರ್ಗೂ ಖುಷಿ ಐತಾರೆ.
ಹೌದು.
ಎಲ್ಲೋ ಇರ್ತಾರೆ ಕಸ್ಟಮರ್. ಇವಾಗ ಪಾಪ ಹಣ್ಣುಗಳು ಅವು ಇವು ಕಳ್ತನ ಐತಾ ಇರ್ತವೆ, ಮಾವಿ.
ಈಗ ನೋಡಿ, ಈಗ ಇಲ್ಲಿ ಮಾವಿನ ಗಿಡ ಇದೆ ಅಲ್ವಾ?
ಹೌದು ಸರ್.
ಓಕೆ, ಹಾ
ಇವ್ರು ಬೆಂಗಳೂರಲ್ಲಿ ಅವರ ಪಾರ್ಟಿ, ಜಮೀನ್ ಹತ್ರ ತಿಂಗ್ಳಿಗೊಂದ್ಸತಿ ಬರ್ತಾರೆ. ಅವ್ರು ಇವ್ರು ಬಂದು ಕುರಿನಿ ದನ ಎಲ್ಲ ಮೇಯ್ಕೋತಾ ಇದ್ದು, ಅದು ಇದು ಮಾವಿನ ಕಿತ್ಕೊಂಡು ಹೋಯ್ತಾ ಇದ್ರು ಅಂತ ಹೇಳಿದ್ರು. ಆಮೇಲೆ ಆ ಜಮೀನು ಎಲ್ಲ ಹಾಳಾಗುತ್ತೆ.
ಹೌದು, ಜಮೀನಿನ ಹಾಳಾಗುತ್ತೆ. ಹೌದು,
ಆದ್ರಿಂದ ಒಂದು ಸತಿ fencing ಹಾಕ್ಸ್ಕೊಂಡ್ರೆ ಸರ್ ಒಂದ್ 30 ವರ್ಷ ಅಂತೂ ಸೇಫ್ಟಿ ಇರುತ್ತೆ ಸರ್.
ಹಾ
ಒಂದ್ ಸತಿ ಒಂದ್ 30 ಸತಿ 30 ವರ್ಷ ಸೇಫ್ಟಿ ಇರುತ್ತೆ ಒಂದ್ ಸತಿ ಹಾಕೊಂಡ್ರೆ.
ಒಂದು ಸರಿ ಹಾಕೊಂಡ್ರೆ, ಒಂದ್ಸರಿ ಹಾಕೊಂಡ್ರೆ ಅಲ್ವಾ?
ಹೌದು ಸರ್.
ಕಂಬ ಏನ್ ಸರ್ ಯಾವ ತರ ಒಳಗಡೆ ಡೆಪ್ತ್ ಹಾಕ್ತಿರಿ, ಚೆನ್ನಾಗಿರುತ್ತಾ?
ಸರ್ 1.5 ಅಡಿ ಗುಂಡಿ ಹೊಡಿತೀವಿ 7 ಅಡಿಗೆ.
ಹಾ,
ಕಸ್ಟಮರ್ 2 ಅಡಿ ಹೊಡ್ಕೊಡಿ ಅಂದ್ರೆ 2 ಅಡಿ ನೀವು ಹೊಡ್ಕೊಡ್ತೀವಿ, ಹೊಡ್ಕೊಡ್ತೀವಿ ಸರ್.
2 ಅಡಿ ಬೇಕಾದ್ರೆ 2 ಅಡಿ ಹೊಡ್ಕೊಡ್ತೆ.
ಅದ್ರಲ್ಲೇನು ಇಲ್ಲ, ಅದ್ರಲ್ಲಿ ಏನು ಕಾಂಪ್ರೂವ್ ಇಲ್ಲ ಸರ್.
ಓಕೆ,
ಆಮೇಲೆ 6 ಲೇಯರ್ ಹಾಕೋದ್ರಿಂದ ಏನ್ ಉಪಯೋಗ ಅಂದ್ರೆ ಸರ್, ಇವಾಗ ಅರ್ಧ ಅರ್ಧ ಅಡಿ ನಿಂತೈತೆ, ಅರ್ಧ ಅಡಿ ಮುಕ್ಕಾಲ್ ಅಡಿಗೆ ನಿಂತೈತೆ.
ಹಾ ಹಾ
ಈ ತರ ಇದ್ರೆ ಒಂದ್ ಪ್ರಾಣಿನೂ ಬರಕ್ಕಾಗಲ್ಲ.
ಅಲ್ವಾ?
5 ಲೇಯರ್ ಬಂದ್ರೆ ಪ್ರತಿಯೊಂದ್ ಗ್ಯಾಪ್ ಜಾಸ್ತಿ ಆಗುತ್ತೆ, ಪ್ರತಿಯೊಂದ್ ಪ್ರಾಣಿನೂ ಬರುತ್ತೆ.
ಗ್ಯಾಪ್ ಜಾಸ್ತಿ ಆಗುತ್ತೆ ಅಲ್ವಾ?
ಹೌದು ಸರ್.
ಓಹೋ ಹೋ, 6 ಲೇಯರ್ ಹಾಕೋದ್ರಿಂದ ಇನ್ನೂ ಸೇಫ್ಟಿ ಅವ್ರಿಗೆ.
ಇನ್ನ ಸೇಫ್ಟಿ ಇರುತ್ತೆ. ಕಲ್ಲು ಕ್ವಾಲಿಟಿ ನೋಡ್ತಾ ಇದ್ದೀರಾ ಸರ್, ಕ್ವಾಲಿಟಿ ಹೆಂಗೈತೆ ಸರ್? ಕೋಲಾರ್ ಕಲ್ಲೇ ಸರ್ ಇವೆಲ್ಲ, ಕೋಲಾರ್ ಕಲ್ಲು, ಈ ಲೋಕಲ್ ಕಲ್ಲು ಏನು ಇಲ್ಲ ಸರ್.
ಕೋಲಾರ ಬಿಟ್ಟು ಲೋಕಲ್ ಅಂತ ಏನೂ ಇಲ್ಲ ಅಲ್ವಾ? ಯಾವುದೇ ಕಾರಣಕ್ಕೆ ರೈತರು ಏನ್ ಬೇಕಾದ್ರೆ ಚೆಕ್ ಮಾಡಿ ತಗೊಳ್ಬೋದಲ್ವಾ?
ಹೌದು ಸರ್, ಕೋಲಾರ ಕಲ್ಲು, ಹೊಸಪೇಟೆ ಕಲ್ಲು ಸರ್.
ಓಕೆ ಸರ್, ಈಗ ತಂತಿ ಬೇಲಿ ಹಾಕ್ಸಲಿಂದ ಮತ್ತೆ ಏನೇನು ಅಡ್ವಾಂಟೇಜ್ ಸರ್? ಈಗ ಬಾಜು ಜಮೀನವ್ರಿಗೂ ಜಗಳ ಆಗ್ತಾ ಇರುತ್ತೆ ಅಂತ ಹೇಳ್ತಿರ್ತಾರೆ, ಏನಂತ ಹೇಳ್ತಾರೆ ಅದ್ರ ಬಗ್ಗೆ?
ಹೌದು ಹೌದು ಸರ್. ಸರ್ ಅದು ಗದ್ದೆ ಅವ್ರದ್ದೇ ಸ್ವಲ್ಪ ಆ ಕಡೆ ಇರೋರು ಈ ಕಡೆ ಒತ್ತುವರಿ ಮಾಡೋದು, ಈ ಕಡೆ ಇರೋರು ಆ ಕಡೆ ಒತ್ತುವರಿ ಮಾಡೋದು, ಅದೇನು ಇರಲ್ಲ.
ಹ್ಮ್
ಒಂದು ಸತಿ fencing ಹಾಕ್ಸ್ಕೊಂಡ್ರೆ ಅವ್ರ ಪಾಡ್ಗೆ ಅವ್ರು ಇರ್ತಾರೆ, ಇವ್ರ ಪಾಡ್ಗೆ ಇವ್ರು ಇರ್ತಾರೆ.
ಹ್ಮ್ ಅಲ್ವಾ?
ಹೌದು ಸರ್, ಜಗಳ ಬರಲ್ಲ, ಏನು ಇರಲ್ಲ ಸರ್.
ಅಕ್ಕಪಕ್ಕದವ್ರಿಗೂ ಜಗಳ ಬರಕ್ ಚಾನ್ಸೇ ಇಲ್ಲ ಅಲ್ವಾ?
ನಮ್ದೇಗಿರ್ಬೋದು, ಖುಷಿ ಖುಷಿಯಾಗಿ ಅವರು ಮಾತಾಡ್ಕೊಂಡಿರ್ಬೋದು, ಇವ್ರು ಮಾತಾಡ್ಕೊಂಡಿರ್ಬೋದು.
<laughs> ಓಕೆ.
ಒಂದ್ಸತಿ fencing ಹಾಕ್ಸ್ಕೊಂಡ್ರೆ ನೋಡ್ತಾ ಇದ್ರಲ್ಲ, ಕಲ್ಲು ಒಂದೇ ಶಿಸ್ತಲ್ಲ ಐತೆ, ಒಂದೇ 1.5 ಅಡಿ ಗುಂಡಿ ಹೋಗೈತೆ, ಇನ್ನು 5 ಅಡಿ ಉಳ್ಕೊಂಡೈತೆ.
ಹಾ ಹಾ ಹಾ
ಕಲ್ಲು ನೋಡಿ ಸರ್, ಒಂದು ಚೂರ್ ಜಗ್ಗಡಲ್ಲ, ಒಂದು ಚೂರ್ ಜಗ್ಗಡಲ್ಲ ಸರ್, ಆ ತರ ಐತೆ ಸರ್ ಕಲ್ಲು.
ಅಳಗಾಡಲ್ಲ. ಓಕೆ, ಸ್ವಲ್ಪ
ಸರ್ ಇವಾಗ ನಾನೇ ಗುತ್ತಾ ಇದ್ದೀನಲ್ಲ, ಒಂದು ಚೂರ್ ಜಗ್ಗಡಲ್ಲ ಸರ್, ಆ ತರ ಐತೆ ಸರ್ ಕಲ್ಲು.
ಅಲ್ವಾ? ಗುದ್ದಿ ಸರ್, ಇನ್ನೂ ಸರ್ ನೋಡೋಣ.
ನೋಡಿ ಸರ್ ಇಲ್ಲಿ ನೀವೇ.
ಹಾ ಅಲ್ವಾ?
ಹೌದು ಸರ್,
ಓಹೋ ಹೋ, ಚೆನ್ನಾಗಿ ಒಳಗಡೆ ಡೆಪ್ತ್ ಅಲ್ಲಿ ಚೆನ್ನಾಗಿ ಹಾಕಿದ್ದಾರೆ ಟೀಮ್ ವರ್ಕ್.
ಹೌದು ಸರ್. 1.5 ಅಡಿ ಇಲ್ಲ ಅಂದ್ರೆ 2 ಅಡಿ ಹೊಡೀರಿ ಅಂದ್ರೆ ಹೊಡ್ಕೊಡ್ತೀವಿ ಸರ್ ನಾವು.
ಅವ್ರು ಹೇಳ್ದಂಗೆ ಹೊಡೆದು ಕೊಡ್ತಾರೆ.
ಹಾಲೇನು ಇಲ್ಲ
ಕೆಲವೊಬ್ರು 6 ಬೇಡ, ನಮ್ಗೆ 7 8 ಬೇಕಂದ್ರೆ ಮಾಡಿ ಕೊಡ್ತಾರೆ.
ಸರ್, ಹಾಕೊಡ್ತೀವಿ ಸರ್. ಅದ್ರಲ್ಲೂ ಇನ್ನೊಂದ್ ಸ್ವಲ್ಪ ಅಮೌಂಟ್ ರೈಸ್ ಮಾಡಿ ಹಾಕೊಡ್ತೀವಿ. 8 ಲೇಯರ್ ತಂತಿನೂ ಹಾಕೊಡ್ತೀನಿ ಸರ್, ಹಾಕೊಡ್ತೀನಿ ಸರ್, ಅದ್ರಲ್ಲೇನು ಇಲ್ಲ ಸರ್.
8 ಲೇಯರ್ ಬೇಕಾದ್ರೆ ಹಾಕಿ ಕೊಡ್ತಾರೆ. ಓಕೆ ಸರ್, ಈಗ ಕಂಬ ನೀವು ನೆಟ್ಟಿರೋದು ಮತ್ತೆ ತಂತಿ ನೋಡಿದ್ರೆ ಎಲ್ಲ ಸೇಮ್ ಫಿನಿಶಿಂಗ್ ಅಲ್ಲಿ ಬಂದಿದೆ ಸರ್ ಅಲ್ವಾ?
ಹೌದು ಸರ್. ಸರ್ ನೋಡಿ ಸರ್, ಇದು ಉದ್ದಕ್ಕೂ ಒಂದೇ ಲೆವೆಲ್ ಆಗಿ ಐತೆ, ಒಂದೇ ಲೈನ್ ಆಗಿ ಐತೆ ಸರ್.
ಅಲ್ವಾ?
ಹೌದು ಸರ್.
ಯಾವ್ದು ಹೆಚ್ಚು ಕಡಿಮೆ ಇಲ್ಲ ತಂತಿ ಕಂಬನಲ್ವಾ?
ಇಲ್ಲ ಇಲ್ಲ ಸರ್, ಹೌದು. ನಮ್ ರೈತರು ಒಂದು ಸತಿ ಬಂಡವಾಳ ಹಾಕಿದ್ರೆ, ಒಂದು ಬೆಳೆ ಒಂದ್ ವರ್ಷದ ಬೆಳೆ ದುಡ್ಡು ಹಾಕಿದ್ರೆ ಇನ್ 30 ವರ್ಷ ಆ ಸೇಫ್ಟಿ ಕಾಯುತ್ತೆ ಸರ್.
ಹಾ ಹಾ ಅಲ್ವಾ?
ಸೆಕ್ಯೂರಿಟಿನೇ ಬೇಡ ಸರ್ ನಮ್ ರೈತರಿಗೆ.
ಅಲ್ವಾ?
ಒಂದು ಸತಿ fencing ಹಾಕ್ಸ್ಕೊಂಡ್ರೆ ಆಮೇಲೆ ಸುಮಾರು ದಾಳಂಬೆ ಆಗ್ಬೋದು, ಹಣ್ಣಿನ ಗಿಡ ಆಗ್ಬೋದು, ಮಾವ್ ಆಗ್ಬೋದು, ತೆಂಗ್ ಆಗ್ಬೋದು, ಅದು ಬಿಟ್ರೆ ಅಡಿಕೆ ಹಾಕ್ಬೋದು.
ಓಕೆ. ಹಾ ಹಾ
ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕ್ ಮಾಡಿರ್ತಾರೆ.
ಓಕೆ.
ಇವಾಗ ರೈತರೆಲ್ಲೋ ಇರ್ತಾರೆ, ಯಾರೋ ಬಂದ್ ಯಾರೋ ಕಳ್ತನ ಮಾಡ್ಕೊಂಡು ಹೋಯ್ತಾರೆ, ಆ ತರ ಎಲ್ಲ ಸಿಚುವೇಶನ್ ಬರುತ್ತೆ.
ಹೌದು. ಹಾ ಓಕೆ.
ಒಂದು ಸತಿ fencing ಹಾಕ್ಸ್ಕೊಂಡ್ರೆ ಸರ್, ಒಂದ್ ವರ್ಷದ ಬೆಳೆ ಹಾಕ್ಬಿಟ್ರೆ ಇನ್ 30 ವರ್ಷ ಯಾವ್ದೇ ತೊಂದ್ರೆ ಇಲ್ಲ.
ಹ್ಮ್ ಯಾವುದೇ ತರ ತೊಂದರೆ ಇಲ್ಲ.
ಆಮೇಲೆ ಇಳುವರಿನೂ ಜಾಸ್ತಿ ಆಗುತ್ತೆ, ಯಾರು ಬರಲ್ಲ, ಏನು ಮೇಯಲ್ಲ, ಅವಾಗ ಕದಿಯಲ್ಲ, ಇಳುವರಿನೂ ಜಾಸ್ತಿ ಆಗುತ್ತೆ ಸರ್.
ಹೌದು, ಕದಿಯಲ್ಲ, ಯಾವ ಪ್ರಾಣಿಗಳು ಕಾಡು ಪ್ರಾಣಿಗಳು ಕಾಡಂದಿಗಳು ಬರಲ್ಲ
ಪ್ರತಿಯೊಂದು ಏನು ಬರಲ್ಲ ಸರ್ ಒಂದು ಸತಿ fencing ಹಾಕ್ಸ್ಕೊಂಡ್ರೆ ಸರ್.
ಅಲ್ವಾ?
ಒಂದ್ ಡಬಲ್ ಕಲ್ ಕೊಟ್ಟೆ ಕೊಡ್ತೀವಿ ಸರ್, ಯಾವ ತರ ಕಾಂಪ್ರಮೈಸ್ ಮಾಡಲ್ಲ ಸರ್.
ಹ್ಮ್ ಹಾ
ಪ್ರತಿಯೊಂದ್ ಮೂಲೆಯಲ್ಲೂ ಈ ತರ ಡಬಲ್ ಕಂಬ ಇರುತ್ತೆ, ಪ್ರತಿಯೊಂದ್ ಮೂಲೆಯಲ್ಲೂ ಈ ತರ ಒದೆ ಕಲ್ಲು ಇರುತ್ತೆ.
ಓಕೆ. ಹ್ಮ್
ಈ ಒದೆ ಕಲ್ಲು ಯಾಕೆ ಕೊಡ್ತಾರೆ ಅಂದ್ರೆ ಈ ಕಡೆ ಪ್ರೆಷರ್ ಈ ಕಡೆ ಪ್ರೆಷರ್ ಬಂದು ಇಲ್ಲೇ ನಿಂತಿರುತ್ತೆ.
ಓಕೆ, ಈ ಕಡೆ ಪ್ರೆಷರ್ ಯಾವುದೇ ತರ ಕಂಬಗಳು ಅಳಗಾಡಲ್ಲ, ತಂತಿ ಇದಾಗಲ್ಲ
ಹೌದು ಸರ್, ಅಲ್ಲಾಡ್ಗಲ್ಲ ಸರ್. ಆಮೇಲೆ ಡಬಲ್ ಕಲ್ ಮೇನ್ ಡಬಲ್ ಕಲ್ ಇರ್ಲೇಬೇಕು ಸರ್ ಮೂಲೆಯಲ್ಲಿ.
ಅಲ್ವಾ?
ಎಷ್ಟು ಕಮ್ಮಿ ರೇಟಲ್ಲಿ ಮಾಡ್ಕೊಡ್ತೀನಿ ಅಂದ್ರು, ಜಾಸ್ತಿ ರೇಟಲ್ಲಿ ಮಾಡ್ಕೊಡ್ತೀನಿ ಅಂದ್ರು ಡಬಲ್ ಕಂಬ ಇರ್ಲೇಬೇಕು ಇಲ್ಲಿ.
ಹಾ ಓಕೆ ಓಕೆ.
ಹೌದು ಸರ್. 2 ದಿನ 2.5 ದಿನ ಒಬ್ಬೊಬ್ರು 3 ದಿನಕ್ಕೆ ಹೇಳಿರ್ತಾರೆ ಅವರೇ, ನಾವು 2 ದಿನಕ್ಕೆ ಮುಗಿಸಿದ್ವಿ ಸುಮಾರು ಕಡೆ ಎಲ್ಲ.
ಹ್ಮ್ ಕೆಲಸ.
ಕೆಲಸ ಅವ್ರು ಯಾವ ತರ ಕೇಳ್ತಾರೆ ಅದಕ್ಕಿಂತ ಬೇಗನೆ ಮುಗಿಸ್ಕೊಡ್ತೀವಿ ಸರ್.
ಓಕೆ, ಅಲ್ವಾ?
ಹೌದು ಸರ್. 7 ಅಡಿ ಕಲ್ ಬರುತ್ತೆ, 8 ಅಡಿ ಕಲ್ ಬರುತ್ತೆ, 9 ಅಡಿ ಕಲ್ ಬರುತ್ತೆ, 10 ಅಡಿ ಕಲ್ ಗಂಟು ಬರುತ್ತೆ ಸರ್.
10 ಅಡಿ ತನಕ ಬರುತ್ತೆ.
ಹೌದು ಹೌದು ಸರ್, 10 ಅಡಿ ಗಂಟು ಬರುತ್ತೆ ಕಲ್ಲು.
ಓಕೆ, ಅವ್ರು ಕಸ್ಟಮೈಸ್ ಮಾಡಿ 10 ಅಡಿ ಬೇಕಾದ್ರೆ ಹಾಕೋದು.
ಕಷ್ಟ ಯಾವ ತರ ಕೇಳ್ತಾರೋ ಆ ತರ ಹಾಕೊಡ್ತೀನಿ ಸರ್. ಯಾವ ತರ ಅಂದ್ರೆ ಕಸ್ಟಮರೇ ಇರಲ್ಲ ಸರ್ ಇಲ್ಲಿ ಫ್ಲಾಟ್ ಅಲ್ಲಿ.
ಹಾ ಹಾ
ವರ್ಕ್ ಎಲ್ಲ ಮುಗಿದ್ಮೇಲೆ ನಾವು ಕಸ್ಟಮರ್ ಕರಿತೀವಿ.
ಹಾ ಓಕೆ
ಕಸ್ಟಮರ್ ಇರೋದು ಬೆಂಗಳೂರಲ್ಲಿ. ಇವಾಗ ನಮ್ಮ ವರ್ಕ್ ಬೇರೆ ಕಡೆ ನೋಡ್ಬಿಟ್ಟು ಈ ಕಸ್ಟಮರ್ ವರ್ಕ್ ಕೊಟ್ಟಿದ್ದು, ಅಲ್ಲಿ ನೋಡ್ಬಿಟ್ಟು ಖುಷಿಯಾಗಿ ಇಲ್ಲಿ ವರ್ಕ್ ಕೊಟ್ಟವ್ರೆ ಸರ್.
ಓಕೆ ಅಲ್ವಾ?
ಹೌದು ಸರ್.
ಓಕೆ, ವರ್ಕ್ ಅಲ್ಲಿ ಏನ್ ತೊಂದರೆ ಇಲ್ಲ ನಿಮ್ಗೆ.
ಈ ವರ್ಕ್ ಅಲ್ಲಿ ಏನು ತೊಂದರೆ ಇಲ್ಲ ಸರ್, ನೋಡ್ತಾ ಇದ್ದೀರಲ್ಲ ಸರ್.
ಓಕೆ.